ಎಲ್ಲ ಕನ್ನಡಾಂಬೆಯ ಮಕ್ಕಳಿಗೆ ಇಂದು ಕನ್ನಡ ರಾಜ್ಯೋತ್ಸವದ ಸಂಭ್ರಮ.
Parade! National salute! Present up!
राष्ट्रगीत शुरू कर।
ನಿಯಮದ ಎಲ್ಲ ಇರು ಇರುವುದಾದರೂ ಇರು, ಎಲ್ಲಿಂದಲೂ ನೀ ಕನ್ನಡವಾಗಿರು ಎನ್ನುವ ರೋಮಾಂಚನದ ಹಾಡಿನ ಸಾಲುಗಳನ್ನು ಕೇಳುತ್ತಲೇ ಬೆಳೆದವರು ನಾವು. ಇಂದು 70ನೇ ಕನ್ನಡ ರಾಜ್ಯೋತ್ಸವದ ಸಂಭ್ರಮದಲ್ಲಿದ್ದೇವೆ. ಭಾರತಾಂಬೆ ಜನಿಸಿ ನಿನ್ನೊಳು ಧನ್ಯನಾದೆನೋ ದೇವಿಯೇ, ನಿನ್ನ ಪ್ರೇಮದಿ ಬೆಳೆದು ಜೀವವು ಮಾನ್ಯವಾದುದು ತಾಯಿಯೇ. ರಾಣಿ ಎಂದದಿ ಮರೆಯೆ ಸಿರಿತನ ಬಿಹುದು ಏನೋ ಅರಿಯೆನು, ಕಾಮಧೇನುವಿನಂತೆ ಬಯಸಿದ ಫಲವ ಕೊಡುವೆಯೋ ತಿಳಿಯೆನು. ಎನ್ನ ಅಂಗಗಳೆಲ್ಲವೂ ನಿನ್ನ ಸೊಂಪನು ಬಲ್ಲವು, ನಿನ್ನ ಕಂಗಳ ಪುಣ್ಯ ಕಾಂತಿಯೊಳೆನ್ನ ಕಂಗಳ.
ವಾಗಿ ನಾಮಕರಣ ಆದ ನಂತರ ಈ ರಾಜ್ಯದ ಬೆಳವಣಿಗೆಯ ಹಿಂದೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ಅನೇಕ ವ್ಯಕ್ತಿಗಳನ್ನು ಸಹ ನಾನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳಬೇಕಾಗ್ತದೆ. ವಿಶೇಷವಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ಹಲವಾರು ಜನ ಸಾಹಿತಿಗಳು ಕನ್ನಡವನ್ನು ಕೇವಲ ದೇಶಕ್ಕೆ ಮಾತ್ರ ಅಲ್ಲ, ಜಗತ್ತಿಗೆ ಪರಿಚಯಿಸತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರು. ಶಿಕ್ಷಣ ಕ್ಷೇತ್ರದಲ್ಲಿ ಈ ಕರ್ನಾಟಕವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಶಿಕ್ಷಣದ ವ್ಯವಸ್ಥೆಗೆ ಮಹತ್ವವನ್ನು ತಂದುಕೊಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಅದು ಕಾನೂನಿನ ವ್ಯವಸ್ಥೆ ಇರ್ಬೋದು, ಸಾಮಾಜಿಕ ವ್ಯವಸ್ಥೆ ಇರ್ಬೋದು, ಸಾಮಾಜಿಕ ವ್ಯವಸ್ಥೆಗಳಿರ್ಬೋದು. ಈ ಎಲ್ಲ ವ್ಯವಸ್ಥೆಗಳಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವ್ಯಕ್ತಿಗಳು, ಸಂಘಟನೆಗಳು ಕನ್ನಡವನ್ನು, ಕರ್ನಾಟಕವನ್ನು ದೇಶದಲ್ಲಿ, ಜಗತ್ತಿನಲ್ಲಿ ಗುರುತಿಸುವಂತಹ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದನ್ನು ನಾವು ಈ ಸಂದರ್ಭದಲ್ಲಿ ಉಲ್ಲೇಖಿಸಬಹುದು. ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಇದರ ಇತಿಹಾಸ, ನಾವು ಯಾವ ರೀತಿಯಾಗಿ ಕನ್ನಡಿಗರಾಗಿ ಬಾಳಬೇಕು ಎನ್ನುವಂಥದ್ದನ್ನು ಪ್ರಧಾನ ಭಾಷಣಕಾರರು ಬಹಳ ಚೆನ್ನಾಗಿ ನಮ್ಮ ಮುಂದೆ ಪ್ರಸ್ತುತಪಡಿಸಿದರು. ಪ್ರಾಯಶಃ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗುವುದಿಲ್ಲ.
ಮೊದಲು ನಾನೊಬ್ಬ ಕನ್ನಡಿಗ, ಅದರ ಜೊತೆ ನಾನೊಬ್ಬ ಭಾರತೀಯ ಎನ್ನುವಂತಹ ಭಾವನೆಯಲ್ಲಿ ಬದುಕನ್ನು ಬದುಕಿ ಈ ದೇಶಕ್ಕೋಸ್ಕರ, ಈ ದೇಶದ ಪ್ರಗತಿಗೋಸ್ಕರ, ಈ ರಾಜ್ಯದ ಪ್ರಗತಿಗೋಸ್ಕರ ನನ್ನ ಜೀವನದಲ್ಲಿ ಒಂದಷ್ಟು ಕೊಡುಗೆಯನ್ನು ಕೊಡುತ್ತೇನೆ ಎನ್ನುವಂಥ ಸಂಕಲ್ಪವನ್ನು ನಾವು ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಮಾಡಿದರೆ ಪ್ರಾಯಶಃ ಅದುವೇ ಕನ್ನಡಕ್ಕೆ ಮತ್ತು ಕರ್ನಾಟಕಕ್ಕೆ ನಾವು ಕೊಟ್ಟಿರ್ತಕ್ಕಂಥ ಸಾಧನೆ ಆಗ್ತದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಕನ್ನಡದ ವ್ಯವಸ್ಥೆಯಲ್ಲಿ, ಕರ್ನಾಟಕದ ವ್ಯವಸ್ಥೆಯಲ್ಲಿ, ಕನ್ನಡ ಭಾಷೆಯಲ್ಲಿ ಇವತ್ತು ನಮಗೆ ಹೆಮ್ಮೆ ಇದೆ. ನಾನು ಆಗಲೇ ಹೇಳಿದೆ, ಕಲೆ, ಸಾಹಿತ್ಯ, ಕಾನೂನು, ಸಾಮಾಜಿಕ ವ್ಯವಸ್ಥೆ ಎಲ್ಲದರಲ್ಲೂ ಮೇರು ಪಂಕ್ತಿಯನ್ನು ಹಾಕಿಕೊಟ್ಟಿರ್ತಕ್ಕಂಥ ಕನ್ನಡ, ಕರ್ನಾಟಕ. ಪ್ರಾಯಶಃ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದರೆ ಇವತ್ತಿನ ಕಲಾ ಸೇವೆಯನ್ನು ನಾವು ನಮ್ಮ ಕಣ್ಣ ಮುಂದೆ ತಂದುಕೊಂಡ್ರೆ, ಈಗಾಗಲೇ ಪ್ರತಾಪ್ಜಿಯವರು ಹೇಳಿದರು, ರಾಜ್ಕುಮಾರ್ ಅವರ ಒಂದು ಚಲನಚಿತ್ರಗಳು ಯಾವ ಪ್ರೌಢಿಮೆ ಮತ್ತು ಯಾವ ರೀತಿಯಲ್ಲಿ ಕನ್ನಡದ ಸೇವೆಯ ಒಂದು ವ್ಯವಸ್ಥೆಯಲ್ಲಿ ಈ ರಾಜ್ಯದಲ್ಲಿ ಏನು ನಾವು ಕಂಡಿದ್ದೇವೋ, ಇವತ್ತು ಇವತ್ತಿನ ದಿನಮಾನಸಗಳನ್ನು ನಾವು ಕಂಡಾಗಲೂ ಕಲಾ ವ್ಯವಸ್ಥೆಯಲ್ಲಿ ಕನ್ನಡ ಮತ್ತು ಕರ್ನಾಟಕದ ಚಿತ್ರರಂಗವೂ ಸಹ ಮುಂಚೂಣಿಯ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥದ್ದು. ಕನ್ನಡದ ರಾಜಕಾರಣದ ವ್ಯವಸ್ಥೆಯು ದೇಶದ ರಾಜಕೀಯ ವ್ಯವಸ್ಥೆಗೆ ಒಂದು ಮಾದರಿ ಆಗುವ ರೀತಿಯಲ್ಲಿ ಪ್ರಾಯಶಃ ದೇವರಾಜ ಅರಸುರವರನ್ನು ನಾವು ನೆನಪು ಮಾಡಿಕೊಳ್ಳಬೇಕು. ದೇವರಾಜ ಅರಸುರವರು ಹಿಂದುಳಿದ ಸಮಾಜಕ್ಕೆ, ಅದರಲ್ಲೂ ವಿಶೇಷವಾಗಿ ದಲಿತ ಸಮಾಜ ಮತ್ತು ST ಸಮಾಜದ ಮಧ್ಯದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಪ್ರಾಯಶಃ ದೇಶದ ಎಲ್ಲ ರಾಜ್ಯಗಳು ಅನುಸರಿಸುವ ರೀತಿಯ ಒಂದು ರಾಜಕಾರಣದ ವ್ಯವಸ್ಥೆಗೆ ದಿಕ್ಕನ್ನು ಕೊಟ್ಟಿರ್ತಕ್ಕಂಥವ್ರು ದೇವರಾಜ ಅರಸು ಅವರು. ಅವತ್ತಿನಿಂದ ಇವತ್ತಿನವರೆಗೆ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಸಾಮಾಜಿಕ ಬದ್ಧತೆಯ ರಾಜಕಾರಣದ ವ್ಯವಸ್ಥೆಯಲ್ಲಿ, ರಾಜಕಾರಣ ಕ್ಷೇತ್ರದಲ್ಲಿ ಕೊಟ್ಟಿರ್ತಕ್ಕಂಥ ವ್ಯವಸ್ಥೆಗಳು ಸಹ ದೇಶದ ಬೇರೆ ಬೇರೆ ರಾಜ್ಯಗಳು ಅನುಸರಿಸುವ ರೀತಿಯಲ್ಲಿರ್ತಕ್ಕಂಥ ಕೆಲಸವನ್ನು ನಮ್ಮ ಕನ್ನಡಿಗರು ಮಾಡಿರ್ತಕ್ಕಂಥದ್ದು. ಪ್ರಾಯಶಃ ಇವತ್ತು ದೇಶದ ಸೈನಿಕ ವ್ಯವಸ್ಥೆಯಲ್ಲೂ ಸಹ ಕರ್ನಾಟಕದ ಕೊಡಗನ್ನು ಸೈನಿಕ ವ್ಯವಸ್ಥೆಯಲ್ಲಿ ನಾವು ನೆನಪು ಮಾಡಿಕೊಳ್ತಾರೆ. ಯಾಕೆ ಅಂತ ಹೇಳಿದರೆ ಅತ್ಯಂತ ಹೆಚ್ಚು ಸೈನಿಕರು ದೇಶಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥ ಸೈನಿಕರನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿಯು ಸಹ ನಮ್ಮ ಕರ್ನಾಟಕಕ್ಕಿದೆ, ವಿಶೇಷವಾಗಿ ಕೊಡಗುಗೂ ಇದೆ. ಈ ರೀತಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕನ್ನಡಿಗರು ತಮ್ಮದೇ ಆಗಿರ್ತಕ್ಕಂಥ ಸಾಧನೆಯನ್ನು ಮಾಡುವುದರ ಜೊತೆ ಜೊತೆಗೆ ಪ್ರಾಯಶಃ ಇವತ್ತು ದೇಶದ ಮತ್ತು ಜಗತ್ತಿನ ಎಲ್ಲ ಭಾಗಗಳನ್ನು ನಾವು ಒಮ್ಮೆ ಅವಲೋಕನ ಮಾಡಿದರೆ, ಕನ್ನಡಿಗರು ಉದ್ಯಮ ಕ್ಷೇತ್ರದಲ್ಲೂ ದೇಶಕ್ಕೆ ಮತ್ತು ಜಗತ್ತಿಗೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಮುಂಬೈಯಂತಹ ಮಹಾನಗರಿ ಇರ್ಬೋದು, ದೆಹಲಿಯಂಥ ಮಹಾನಗರಿ ಇರ್ಬೋದು, ಅಥವಾ ದೇಶದ ಯಾವುದೇ ಒಂದು ಪ್ರದೇಶಕ್ಕೆ ಹೋದಾಗಲೂ ನಮಗೆ ಹೆಮ್ಮೆಯಿಂದ ಹೇಳಿಕೊಳ್ಳತಕ್ಕಂಥ ಒಬ್ಬ ಕನ್ನಡಿಗ ಸಿಕ್ಕೇ ಸಿಗ್ತಾನೆ. ಅದರಲ್ಲೂ ಸಹ ಯಶಸ್ವಿಯಾಗಿರ್ತಕ್ಕಂಥ ಒಬ್ಬ ಕನ್ನಡಿಗ ಸಿಗ್ತಾನೆ. ಜಗತ್ತಿನ ಯಾವುದೇ ಭಾಗಕ್ಕೂ ನಾವು ಹೋದಾಗಲೂ ನಮಗೆ ಒಬ್ಬ ಹೆಮ್ಮೆಯ ಕನ್ನಡಿಗ ಸಿಗ್ತಾನೆ, ಹೆಮ್ಮೆಯ ಒಬ್ಬ ಉದ್ಯಮಿ ಕನ್ನಡಿಗ ಸಿಕ್ಕಲಿಕ್ಕೆ ಸಾಧ್ಯ ಇದೆ. ಯಾಕಂತ ಹೇಳಿದ್ರೆ ಈ ಮಣ್ಣಿನ ಗುಣ ನಮ್ಮನ್ನು ಎಲ್ಲ ಜನರ ಜೊತೆ ಸಾಮರಸ್ಯದ ಬದುಕನ್ನು ಬದುಕುವಂತಹ, ಎಲ್ಲ ವ್ಯವಸ್ಥೆಯಲ್ಲೂ ಮುಂಚೂಣಿಯ ವ್ಯವಸ್ಥೆಯನ್ನು ಕೊಂಡೋಗತಕ್ಕಂಥ ಮಣ್ಣಿನ ಗುಣದಿಂದಾಗಿ ಕನ್ನಡಿಗ ಇವತ್ತು ಜಗತ್ತಿನ ಎಲ್ಲ ಭಾಗದಲ್ಲೂ ಸಿಗಲಿಕ್ಕೆ ಸಾಧ್ಯ ಇದೆ. ಜಗತ್ತು ಮತ್ತು ದೇಶಕ್ಕೆ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಡುವಂತಹ ಒಬ್ಬ ವ್ಯಕ್ತಿಯಾಗಿ ಬೆಳೀಲಿಕ್ಕೆ ಸಾಧ್ಯ ಇರುವಂತಹ ಈ ನೆಲದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕನ್ನಡವನ್ನು ಬೆಳೆಸುವುದರ ಜೊತೆಗೆ, ಕನ್ನಡವನ್ನು ಉಳಿಸುವುದರ ಜೊತೆಗೆ ದೇಶಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡಬೇಕೆನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಕನ್ನಡ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ಕ್ಷೇತ್ರದ ಎಲ್ಲ ಬಂಧುಗಳಿಗೆ, ರಾಜ್ಯದ ಎಲ್ಲ ಬಂಧುಗಳಿಗೆ ನಾನು ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಎಲ್ರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ.